ಕಾಲುಬಾಯಿ ಜ್ವರದ ಲಸಿಕಾ ಕಾರ್ಯಕ್ರಮ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ರಾಜ್ಯ ಸರ್ಕಾರ ಸಾಕು ಪ್ರಾಣಿಗಳಿಗೆ ಬರುವ ಅನೇಕ ರೋಗಗಳಿಗೆ ಉಚಿತವಾಗಿ ಲಸಿಕೆ ನೀಡುವ ಕಾರ್ಯಕ್ರಮಗಳನ್ನ ಮಾಡುತ್ತಿರುವುದರಿಂದ ವಿವಿಧ ಮಾರಣಾಂತಿಕ ರೋಗಗಳಿಂದ ರಾಸುಗಳನ್ನ ರಕ್ಷಿಸಿಕೊಳ್ಳಬಹುದಾಗಿದ್ದು, ಸರ್ಕಾರದ ಈ ಯೋಜನೆಯನ್ನ ಪ್ರತಿಯೊಬ್ಬ ರೈತರು ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಮುಂದಾಗಬಹುದಾದ ನಷ್ಟವನ್ನ ತಪ್ಪಿಸಿಕೊಳ್ಳಬಹುದಾಗಿದೆ ಎಂದು ಪಶು ಇಲಾಖಾ ತಾಲೂಕು ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಡಿ ದೇವೇಂದ್ರಪ್ಪ ಅವರು ತಿಳಿಸಿದರು. ಹೌದು, ನಂದಿಬಟ್ಟಲು ಪಶು ಚಿಕಿತ್ಸಾಲಯದ ವತಿಯಿಂದ ಜಯಪುರ ಗ್ರಾಮದಲ್ಲಿ ಸಾಕು ಪ್ರಾಣಿಗಳಿಗೆ ಉಚಿತ ಕಾಲುಬಾಯಿ ಜ್ವರದ ಲಸಿಕೆ ನೀಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಿಗಡ ಮತ್ತು ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ಗ್ರಾಮಗಳು ಭದ್ರಾ ಅಭಯಾರಣ್ಯದ ಸೆರಗಿನಲ್ಲೇ ಇರುವುದರಿಂದ ವನ್ಯ ಪ್ರಾಣಿಗಳಿಂದ ಸಾಕು ಪ್ರಾಣಿಗಳಿಗೆ, ಸಾಕು ಪ್ರಾಣಿಗಳಿಂದ ವನ್ಯ ಪ್ರಾಣಿಗಳು, ಹೀಗೆ ಹಲವಾರು ಅಂಚು ಜಾಡ್ಯಗಳು ಸುಲಭವಾಗಿ ಹರಡುವ ಸಂಭವ ಹೆಚ್ಚಾಗಿರುವುದರಿಂದ ಈ ಭಾಗದ ಹೈನುಗಾರರೆಲ್ಲರೂ ಸರ್ಕಾರದಿಂದ ನೀಡುತ್ತಿರುವ ಉಚಿತ ಲಸಿಕಾ ಯೋಜನೆಯನ್ನ ಸದ್ಬಳಕೆ ಮಾಡಿಕೊಂಡು ತಮ್ಮ ಸಾಕು ಪ್ರಾಣಿಗಳ ಜೊತೆಗೆ ಅಮೂಲ್ಯ ವನ್ಯಪ್ರಾಣಿಗಳ ಜೀವವನ್ನು ರಕ್ಷಿಸುವಂತೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ನಂದಿಬಟ್ಟಲು ಸರ್ಕಾರಿ ಪಶು ಚಿಕಿತ್ಸಾಲಯದ ಪಶು ನಿರೀಕ್ಷಕ ಸಕ್ರ ನಾಯ್ಕ್, ಸಹಾಯಕರಾದ ಸುಚಿತ್ರಾ ಮುಂತಾದವರು ಸಾಕು ಪ್ರಾಣಿಗಳಿಗೆ ಉಚಿತ ಕಾಲುಬಾಯಿ ನಿರೋಧಕ ಲಸಿಕೆಗಳನ್ನ ನೀಡಿದರು. Pradeep Hechi, NKS TV4 news bureau, Tarikere.